Dear friends, welcome back to Janaki Tutorials. So ನೀವು ಇವಾಗ KSET exam ಅಂತೂ ಬರ್ದಾಯಿತು. KSET K E ಎಯಿಂದ ಒಂದು ನೋಟಿಫಿಕೇಷನ್ ಬಂದಿದೆ ಮೊನ್ನೆ. ಏನು ಅಂತಂದರೆ ಇದು ಟ್ವೆಂಟಿ ಫಿಫ್ತ್ಗೆ ಬಂದಿರೋ ನೋಟಿಫಿಕೇಷನ್. ಇಲ್ಲಿ ಅಬ್ಸರ್ವ್ ಮಾಡಿ. ನಿಮಗೆಲ್ಲ ಇವಾಗ ಡೌಟ್ ಇದೆ ಅಲ್ಲ, ಏನು ಎ ಬಿ ಸಿ ಕ್ಯಾಟಗರಿ, ಆಮೇಲೆ ನೆಕ್ಸ್ಟು ಏನು ಡಾಕ್ಯುಮೆಂಟ್ ವೆರಿಫಿಕೇಷನ್ ಬಗ್ಗೆ. ಸೊ ಇದೆಲ್ಲ ಡೌಟ್ಸ್ನು ಇವರು ಒಂದು ಟೂ ಪೇಜಸ್ಸಲ್ಲಿ ಒಂದು ಸ್ವಲ್ಪ ಕ್ಲಿಯರ್ ಮಾಡಲಿಕ್ಕೆ ಟ್ರೈ ಮಾಡಿದ್ದಾರೆ. ಏನು ಅಂತಂದರೆ ನೋಡ್ತಾ ಹೋಗೋಣ. ಅದಕ್ಕಿಂತ ಬಿಫೋರ್ ನಮ್ಮ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮರಿದೇ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಇಲ್ಲಿ ಕರ್ನಾಟಕ ರಾಜ್ಯ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು KSET ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ತಾತ್ಕಾಲಿಕ ಪಟ್ಟಿಗೆ ಸಂಬಂಧಿಸಿದಂತೆ ಅಂತ ಹೇಳಿಕೊಟ್ಟಿದ್ದಾರೆ. ಸೊ ಇವರು ಏನು ಮಾಡಿದರು, ಟ್ವೆಂಟಿ ಟು ಏಟ್ರಂದು ಪರೀಕ್ಷೆಗೆ ಪ್ರಾಧಿಕಾರ ಏನು ಮಾಡಿತ್ತು, ಅಲೋ ಮಾಡಿತ್ತು, ಸೂಚನೆಯನ್ನು ಹೊರಡಿಸಿತ್ತು. ಇಲ್ಲಿ ಕೊಡ್ತಾ ಹೋಗ್ತಾರೆ ನೋಡ್ರಿ, ಇಲ್ಲಿ ಸ್ವಲ್ಪ ಲೀನಿಯನ್ಸ್ ಆಗಿ ಅಬ್ಸರ್ವ್ ಮಾಡ್ತಾ ಹೋಗಿ. ಇಲ್ಲಿ ಆನ್ಲೈನ್ ಮೂಲಕ ಅರ್ಜಿ ಹಾಕಿದ್ರು ಯಾವಾಗ, ಟ್ವೆಂಟಿ ಟೂಗೆ, ಟ್ವೆಂಟಿ ಫೋರ್ತ್ ನೈನ್ರವರೆಗೆ ಸ್ವೀಕರಿಸಲಾಗಿತ್ತು. ಓಕೆ, then ಈ ಮಧ್ಯೆ ಸರ್ಕಾರವು ದಿನಾಂಕ ಇಪ್ಪತ್ತೈದು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಆದೇಶ ಹೊರಡಿಸಿ ಪರಿಶಿಷ್ಟ ಜಾತಿಯಲ್ಲಿ ಪ್ರವರ್ಗ ಎ, ಪ್ರವರ್ಗ ಬಿ, ಪ್ರವರ್ಗ ಸಿ ಎಂದು ವರ್ಗೀಕರಿಸಿ ಆದೇಶಿಸಲಾಗಿರುತ್ತದೆ ಅಂತಂದು ಹೇಳಿ ಕೊಟ್ಟಿದ್ದಾರೆ. ಇವರು ಡೇಟ್ ಕೊಟ್ಟಿರೋದು ಟ್ವೆಂಟಿ ಟೂ ಏಯ್ಟಿಂದ ಟ್ವೆಂಟಿ ಫೋರ್ ನೈನ್ವರೆಗೂ, ಹೌದಾ? ಬಟ್ ಅದರ ಮಿಡಲ್ಲೇ ಏನೋ ಅನೌನ್ಸ್ ಮಾಡಿ, ಅಪ್ಲಿಕೇಶನ್ಗೆ ಅನೌನ್ಸ್ ಮಾಡಿ ತ್ರೀ ಡೇಸಲ್ಲಿ ಏನು ಮಾಡಿದೆ ಅಂದರೆ ಸರ್ಕಾರ ಪ್ರವರ್ಗ ಎ ಬಿ ಸಿ ಬಗ್ಗೆ ವರ್ಗೀಕರಿಸಿ ಆದೇಶವನ್ನು ಹೊರಡಿಸಿದೆ ಅಂತ ಹೇಳಿ ಕೊಟ್ಟಿದ್ದಾರೆ. ಹೌದಾ? ನೋಡ್ರಿ, ಕೆ ಇ ಎ ಏನೇನು ಸೃಷ್ಟಿಯಾಗಿದೆ ಅದನ್ನು ಫಾಲೋ ಅಪ್ ಮಾಡ್ತಾ ಹೋಗ್ತಿದ್ದಾರೆ. ಈ ಈ ಎರಡು ಪೇ ಪೇಜಸ್ನ ಅವರು ಅಪ್ಲೋಡ್ ಮಾಡಿರೋ ರೀಸನ್ನೇ ಇದು. ಎ ಬಿ ಸಿ ಅನ್ನೋದು ಎಲ್ಲರಿಗೂ ಏನು ಅಂದರೆ ಅದೇ ಏನು ಹಾಲ್ ಟಿಕೆಟ್ನ ಡೌನ್ಲೋಡ್ ಮಾಡ್ತಿರ್ಬೇಕಾದ್ರೆ ಎ ಬಿ ಸಿ ಪ್ರವರ್ಗ ಎ ಬಿ ಸಿ ಅಂತ ಹಾಕ್ತಿರ್ಬೇಕಾದ್ರೆ ನಿಮ್ಗೆ ಕನ್ಫ್ಯೂಷನ್ ಇತ್ತಲ್ಲ, ಅದು ಇವಾಗ ಇವಾಗ ಇಷ್ಟು ದಿನ ಬಿಟ್ಟು ಇವಾಗ ಹೊರಗಡೆ ಬರ್ತಾ ಇದೆ ಅಂತಂದು ಹೇಳಿ ಅವರು ಈ ನೋಟಿಫಿಕೇಷನ್ನ ಹಾಕಿದ್ದಾರೆ. ಸಿ ಹಾಗೂ ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ಅಳವಡಿಸಿಕೊಳ್ಳಲು ತಿಳಿಸಲಾಗಿರುತ್ತದೆ. ಸೊ ಅವಾಗಲೇ ಹೇಳಿದ್ದಾರೆ, ಯಾವಾಗ ಟ್ವೆಂಟಿ ಫಿಫ್ತ್ ಏಯ್ತ್ ಒಳ ಏಯ್ತ್ ಮಂತ್ ಒಳಗಡೆನೆ ನಮಗೇನು ಪ್ರವರ್ಗ ಎ ಬಿ ಸಿ ಬಗ್ಗೆ ಅವರು ಕ್ಲಾರಿಟಿ ಕೊಟ್ಟಿದ್ದಾರಂತೆ. ಸೊ ಅದರಂತೆಯೇ ಏನು ಅಂದರೆ ಈ ಏನು ಅದರಂತೆ ಪರಿಶಿಷ್ಟ ಜಾತಿ ಮೀಸಲಾತಿಯನ್ನು ಕೋರಿ ಅರ್ಜಿ ಸಲ್ಲಿಸಿದ ಅಭ್ಯರ್ಥಿಗಳಿಗೆ ಏನು ಅಂದರೆ ಆರ್ ಡಿ ಸಂಖ್ಯೆಯನ್ನು ನಮೂದಿಸಿರ್ತಾರೆ. ಹೌದಾ? ಆರ್ ಡಿ ಅದರೊಳಗಡೆ ಎ ಬಿ ಸಿ ಎಂದು ನಮೂ ನಮೂದಿಸಿದ ಮತ್ತು ಆನ್ಲೈನ್ ಮೂಲಕ ಸದರಿ ಪ್ರಮಾಣ ಪತ್ರವನ್ನು ಪರಿಶೀಲಿಸಲಾಗಿರುತ್ತದೆ. ಸೊ ಆನ್ಲೈನ್ ಒಳಗಡೆ ಎಲ್ಲ ಡೀಟೇಲ್ಸ್ನು ಅವರು ಪರಿಶೀಲಿಸಿದ್ದಾರೆ. Then ಸರ್ಕಾರದ ಆದೇಶದ ಸಂಖ್ಯೆ ದಿನಾಂಕರಂತೆ, ಅಂದರೆ ಇಪ್ಪತ್ತೈದು ಎಂಟರಂದು ಹೊರಡಿಸಿದ್ರಲ್ಲ, ಸೊ ಅದರಂತೆ ಎ ಬಿ ಸಿ ಮೀಸಲಾತಿ ಅವಕಾಶ ನೀಡಲು ದಿನಾಂಕ ಇಪ್ಪತ್ತ್ನಾಲ್ಕು ಹತ್ತರಂದು ಪರೀಕ್ಷೆ ಪ್ರವೇಶ ಪತ್ರ ಡೌನ್ಲೋಡ್ ಮಾಡಲು ನೀಡಲಾಗಿದ್ದ ಲಿಂಕ್ನಲ್ಲಿ ಪ್ರವರ್ಗ ಎ ಬಿ ಸಿ ಈ ಮೂರು ವರ್ಗಗಳಲ್ಲಿ ಅನ್ವಯಿಸುವ ಪ್ರವರ್ಗವನ್ನು ಆಯ್ಕೆ ಮಾಡಿಕೊಳ್ಳಲು ಅಭ್ಯರ್ಥಿಗಳಿಗೆ ಅವಕಾಶ ನೀಡಲಾಗಿತ್ತು. ಸೊ ಅವ್ರು ಅದನ್ನೇ ಹೇಳ್ತಾರೆ, ಯಾವಾಗ ಟ್ವೆಂಟಿ ಫಿಫ್ತ್ ಆಫ್ ಏಯ್ತ್ ಮಂತಲ್ಲಿ ಸರ್ಕಾರ ಆದೇಶ ನೀಡಿತ್ತು. ಅದರ್ವೈಸ್ ನಾವೇನು ಮಾಡಿದ್ವಿ, ಏನು ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡ್ತಿರ್ಬೇಕಾದ್ರೆ ನಿಮಗೆ ಎ ಬಿ ಸಿ ಪ್ರವರ್ಗಗಳನ್ನು ಹಾಕ್ರಿ ಅಂತ ನಾವು ಹೇಳಿದ್ವಿ ಅಂತಂದು ಹೇಳಿ ಹೇಳ್ತಿದ್ದಾರೆ. ನೆಕ್ಸ್ಟು, ಈ ಅರ್ಜಿ ಸಲ್ಲಿಸಲಾದಂತಹ ಎಲ್ಲ ಅಭ್ಯರ್ಥಿಗಳಿಗೆ ಕರ್ನಾಟಕ ರಾಜ್ಯ ಸಹಾಯಕ ಪ್ರ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆಯನ್ನು ಎರಡು ಹನ್ನೊಂದರಂದು ನಡೆಸಲಾಗಿದ್ದು, ಕೀ ಉತ್ತರಗಳನ್ನು ಅಭ್ಯರ್ಥಿಗಳಿಗೆ ಆಕ್ಷೇಪಣೆಗಳನ್ನು ಆಹ್ವಾನಿಸಲಾಗಿತ್ತು. ಅಭ್ಯರ್ಥಿಗಳು ಸ್ವೀಕರಿಸಿದ ಎಲ್ಲ ಆಕ್ಷೇಪಣೆಗಳನ್ನು ವಿಷಯವಾರು ತಜ್ಞರ ಸಮಿತಿಯ ಮೂಲಕ ಪರಿಶೀಲಿಸಿ, ಸೊ ಅದರ್ವೈಸ್ ವೆಬ್ಸೈಟ್ ಒಳಗಡೆ ಹದಿನೈದನೇ ತಾರೀಕು ಏನು ಮಾಡಿದ್ರು ರಿಸಲ್ಟ್ನ ಅನೌನ್ಸ್ ಮಾಡಿದ್ವಿ ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟ್ ಏನು ಹೇಳ್ತಾರೆ ಇಲ್ಲಿ ನೋಡ್ತಾ ಬನ್ನಿ. ದಿನಾಂಕ ಇಪ್ಪತ್ತೊಂದರಂದು ವಿಷಯವಾರು ತಾತ್ಕಾಲಿಕ ಅರ್ಹತಾ ಪಟ್ಟಿಯನ್ನು ಪ್ರಕಟಿಸಲಾಗುತ್ತದೆ, ಅಂದರೆ ರಿಸಲ್ಟ್ ಅನೌನ್ಸ್ ಮಾಡಿದರು. ಪರಿಶಿಷ್ಟ ಜಾತಿ ಅಭ್ಯರ್ಥಿಗಳು ಪ್ರವೇಶ ಪತ್ರ ಡೌನ್ಲೋಡ್ ಮಾಡುವಾಗ ಪರಿಶಿಷ್ಟ ಎ ಬಿ ಸಿ ಎಂದು ಘೋಷಿಸಿಕೊಂಡಿರುವ ಆಧಾರದಲ್ಲಿ, ಸೊ ಈ ಆಧಾರದಲ್ಲೇ ಯಾವುದು ಎ ಬಿ ಸಿ ಅಂತ ನಾವೇನು ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡ್ತಿರ್ಬೇಕಾದ್ರೆ ಹಾಕಿದ್ವಲ್ಲ, ಸೊ ಅದೇ ಆಧಾರದ ಮೇಲೆ ತಾತ್ಕಾಲಿಕ ಅರ್ಹತಾ ಪಟ್ಟಿಯನ್ನು ಅವರು ಪ್ರಕಟಿಸಿದ್ದಾರೆ. Then ಆದರೆ ಹಲವು ಅಭ್ಯರ್ಥಿಗಳು ತಪ್ಪಾಗಿ ಪ್ರವರ್ಗಗಳ ಆಯ್ಕೆಯನ್ನು ಮಾಡಲಾಗಿದ್ದು ಅದನ್ನು ಸರಿಪಡಿಸುವಂತೆ ಪ್ರಾಧಿಕಾರಕ್ಕೆ ಮನವಿಯನ್ನು ಮಾಡಿರುತ್ತಿ ಮಾಡುತ್ತಿದ್ದಾರೆ. ಹೌದಾ? ಸೊ ನಾನು ಆಲ್ರೆಡಿ ಒಂದು ವಿಡಿಯೋ ಮಾಡಿ ಹಾಕಿದ್ನಲ್ಲ, ಸೊ ಇನ್ ಒಂಚೂರು ಕೆ ಎದವರಿಗೆ ಇದ್ರ ಬಗ್ಗೆ ಹೇಳಿದ್ವಿ ಅಂತಂದರೆ ಅವ್ರು ಏನಾದರೂ ನೆಕ್ಸ್ಟು ನಮಗೆ ಹೆಲ್ಪ್ ಮಾಡ್ಬೋದು ಅಂತಂದು ಹೇಳಿ, ಸೊ ಅದನ್ನೇ ಅಂದರೆ ಎಲ್ಲ ಅಭ್ಯರ್ಥಿಗಳು ಕೆ ಎದವರಿಗೆ ಈ ಥರ ಮನವಿಯನ್ನು ಮಾಡ್ಕೊತಿದ್ದಾರೆ. ಕೆಲವು ಸಂಘಟನಾ ಸಹ ಕೆಲವು ಉದ್ದೇಶಪೂರ್ವಕವಾಗಿ ತಪ್ಪು ಪ್ರವರ್ಗ ಘೋಷಿಸಿಕೊಂಡಿರುತ್ತಾರೆ ಎಂದು ದೂರಿರುತ್ತಾರೆ. ಹೌದಾ? ಸೊ ನೆಕ್ಸ್ಟ್ ಏನು ಹೇಳ್ತಾರೆ ಅಂದ್ರೆ ಅವರು, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಪ್ರಕಟಿಸಿರುವ KSET ಪರೀಕ್ಷೆಯಲ್ಲಿ ತಾತ್ಕಾಲಿಕ ಆಯ್ಕೆಯ ಪಟ್ಟಿಯಲ್ಲಿರುವ ಎಲ್ಲ ಅಭ್ಯರ್ಥಿಗಳು ಅಭ್ಯರ್ಥಿಗಳು ಈ ಕೆಳಗಿನಂತೆ ಸ್ಪಷ್ಟೀಕರಣ ನೀಡಿದೆ. ಸೊ ಇವಾಗ ಫೈನಲಿ ಒಂದು ಸ್ಟೆಪ್ಪಿಗೆ ಬರ್ತಾರೆ ಅವರು. ಏನಂದರೆ, ಅಭ್ಯರ್ಥಿಗಳು ಆನ್ಲೈನ್ ಅರ್ಜಿ ನೀಡಿರುವ ಮಾಹಿತಿ ಆಧರಿಸಿ ತಾತ್ಕಾಲಿಕ ಪಟ್ಟಿ ಪ್ರಕಟಿಸಲಾಗಿರುತ್ತದೆ. ತಾತ್ಕಾಲಿಕ ಪಟ್ಟಿಯಲ್ಲಿ ಹೆಸರು ಬಂದ ಮಾತ್ರಕ್ಕೆ ತಮ್ಮ KSET two thousand twenty five ಅರ್ಹತಾ ಪ್ರಮಾಣ ಪತ್ರ ಖಾತ್ರಿಯಾಗಿದೆ ಎಂದರ್ಥವಲ್ಲ. ಹಾಂ, ನೋಟ್ this point. ಹಾಂ, ಇವಾಗ ನಮ್ಮ ನಮ್ಮದು ಎಲ್ಲ ಇನ್ ಡೀಟೇಲ್ಸ್ ಡೀಟೇಲ್ಸ್ ಎಲ್ಲ ನಮ್ಮವು ಏನು ಕರೆಕ್ಟಾಗಿದ್ದರೆ ಮಾತ್ರ ನಮಗೆ KSET ಸರ್ಟಿಫಿಕೇಟ್ ಸಿಗುತ್ತೆ ಅಂತ ಹೇಳ್ತಿದ್ದಾರೆ ಅವರು. ಅಂದರೆ ಆನ್ಲೈನ್ ಒಳಗಡೆ ನಾವೇನು ಅಪ್ಲೈ ಮಾಡ್ತಿರ್ತೀವಲ್ಲ, ಅಪ್ಲೈ ಮಾಡ್ತಿರ್ಬೇಕಾದ್ರೆ ಅದರ ಅನುಗುಣವಾಗಿ ನಮ್ಮ ಡಾಕ್ಯುಮೆಂಟ್ಸ್ ಇರಬೇಕು. ಇಲ್ಲ ಅಂತನಂದರೆ ನಮ್ಮದು KSET ಸರ್ಟಿಫಿಕೇಟ್ ಬರಲ್ಲ ಅಂತ ಹೇಳ್ತಿದ್ದಾರೆ. ಅಂದರೆ ಫಾರ್ ಎಕ್ಸಾಂಪಲ್, ಇವಾಗ ನಾವು ತ್ರೀ ಬಿ ಇರ್ತೀವಿ, ತ್ರೀ ಬಿ ಸರ್ಟಿಫಿಕೇಟ್ ಅಂದರೆ ತ್ರೀ ಬಿ ಅಂತಂದು ಹೇಳಿ ಮೆನ್ಷನ್ ಮಾಡಿರ್ತೀವಿ, ಬಟ್ ನನ್ನ ಹತ್ರ ತ್ರೀ ಬಿ ಸರ್ಟಿಫಿಕೇಟ್ ಇರಲ್ಲ, ಇನ್ಕಮ್ ಸರ್ಟಿಫಿಕೇಟ್, ಕ್ಯಾಸ್ಟ್ ಸರ್ಟಿಫಿಕೇಟ್ ಅದೇ ಯಾವುದೂ ಇರಲ್ಲ ಅಂತ ಅಂದ್ಕೊಳ್ರಿ. ಈ ಕ್ಯಾಸ್ಟ್ ಸರ್ಟಿಫಿಕೇಟ್ ಇಲ್ಲ ಇಲ್ದಂಗೆ ನಾ ತ್ರೀ ಬಿ ಅಂತ ಅಲ್ಲಿ ಮೆನ್ಷನ್ ಮಾಡಿದ್ದೆ ಅಂದರೆ, ಸೊ ಲಾಸ್ಟ್ ನಾನು ಡಾಕ್ಯುಮೆಂಟ್ ವೆರಿಫಿಕೇಷನಿಗೆ ಹೋದಾಗ ಅಲ್ಲಿ ಏನಾದರೂ ನನ್ನ ಇನ್ಕಮ್ ಸರ್ಟಿಫಿಕೇಟ್ ಇಲ್ಲ ಅಂತ ಅವ್ರಿಗೆ ಗೊತ್ತಾಗೇ ಆಗುತ್ತೆ, ಆಲ್ಮೋಸ್ಟ್ ಸಬ್ಮಿಟ್ ಮಾಡಿರಿ ಅಂತಾರೆ ಅವರು. ಆ ಟೈಮಲ್ಲಿ ನಾ ಕೊಡಲಿಲ್ಲ ಅಂತನಂದರೆ ನನ್ನ ಹೆಸರು ಇಲ್ಲಿ ನಿನ್ನೆ ಮೊನ್ನೆ ರಿಸಲ್ಟ್ ಅನೌನ್ಸ್ ಆತಲ್ಲ ಅವಾಗ ಬಂದು, ಸೊ ಇವಾಗ ನನ್ನ ಹತ್ರ ಕ್ಯಾಸ್ಟ್ ಸರ್ಟಿಫಿಕೇಟ್ ಇಲ್ಲ ಅಂದರೆ ನನಗವರು KSET ಪ್ರಮಾಣ ಪತ್ರವನ್ನು ಕೊಡೋದಿಲ್ಲ. ಸೊ ಅದನ್ನೇ ಅವ್ರು ಇಲ್ಲಿ ಹೇಳ್ತಿರೋದು. ಅಂದರೆ ನಾವು ಅಪ್ಲೈ ಮಾಡ್ತಿರ್ಬೇಕಾದ್ರೆ ಏನೇನೆಲ್ಲ ಡಾಕ್ಯುಮೆಂಟ್ಸ್ ಇದ್ದಾವೆ, ಎಷ್ಟೆಷ್ಟಿದ್ದಾವೆ ಅಂತ ನಾವು ಅಪ್ಲೈ ಮಾಡ್ದಂಗೆ ನಮ್ಮ ಹತ್ರ ಇದ್ವು ಅಂತನಂದ್ರಷ್ಟೇ ಅವ್ರು ಏನು ಮಾಡ್ತಾರೆ, KSET ಪ್ರಮಾಣ ಪತ್ರವನ್ನು ಕೊಡ್ತಾರೆ, ಇಲ್ಲ ಅಂದರೆ ಕೊಡಲ್ಲ. ಅದು ನೆನಪಲ್ಲಿ. Then Karnataka ಪರೀಕ್ಷಾ ಪ್ರಾಧಿಕಾರ ದಾಖಲೆ ಪರಿಶೀಲನೆಗೆ ಆಹ್ವಾನಿಸುವ ದಿನದಂದು ತಾವು ಅರ್ಜಿಯಲ್ಲಿ ಸಲ್ಲಿಸಿರುವ ಮೀಸಲಾತಿ ಸಂಬಂಧಿಸಿದ ಸ್ನಾತಕೋತ್ತರ ಪದವಿ ಪ್ರಮಾಣ ಪತ್ರಗಳ ಮೂಲಕ ಪ ಪ್ರತಿಗಳನ್ನು ಹಾಜರುಪಡಿಸಬೇಕು. ಸರಿ ಇರುವ ಬಗ್ಗೆ ಪರಿಶೀಲಿಸಿದ ನಂತರ ಮಾತ್ರ KSET ಪ್ರಮಾಣ ಪತ್ರವನ್ನು ನೀಡಲಾಗುವುದು ಅಂತಂದು ಹೇಳಿ ಹೇಳಿದ್ದಾರೆ. ಹೌದಾ? ಅವರೆಲ್ಲಾನು ವೆರಿಫಿಕೇಷನ್ ಮಾಡ್ತಾರೆ, ಎಲ್ಲಾನು ಕರೆಕ್ಟ್ ಇದ್ದರೆ ಮಾತ್ರ ನಿಮಗೆ KSET ಪ್ರಮಾಣ ಪತ್ರವನ್ನು ನೀಡ್ತಾರೆ. Then KSET two thousand twenty five ತಾತ್ಕಾಲಿಕ ಆಯ್ಕೆ ಪಟ್ಟಿಯಲ್ಲಿ ಪರಿಶಿಷ್ಟ ಜಾತಿ ಎ ಬಿ ಸಿ ವರ್ಗ ಮೀಸಲಾತಿ ಕೋರಿರುವ ಅಭ್ಯರ್ಥಿಗಳು ಆರ್ ಡಿ ಸಂಖ್ಯೆ ಇರುವ ತಹಶೀಲ್ದಾರರಿಂದ ವಿತರಿಸಲ್ಪಟ್ಟ ಪ್ರಮಾಣ ಪತ್ರ ದಾಖಲೆಗಳನ್ನು ಪರಿಶೀಲನೆಗೆ ಸಂದರ್ಭದಲ್ಲಿ ಕಡ್ಡಾಯವಾಗಿ ಹಾಜರುಪಡಿಸಬೇಕು. ಇದೆ ಆರ್ ಡಿ ಸಂಖ್ಯೆ ಅಂದರೆ ಅದು ಇನ್ಕಮ್ ಸರ್ಟಿಫಿಕೇಟ್. ಹಾಜರುಪಡಿಸಲು ವಿಫಲರಾದಲ್ಲಿ ಅವರಿಗೆ ಪ್ರಮಾಣ ಪತ್ರ ನೀಡಲಾಗುವುದಿಲ್ಲ. ಏನಂತಿದ್ದಾರೆ ಇಲ್ಲಿ, ಏನಾದರೂ ಇನ್ಕಮ್ ಸರ್ಟಿಫಿಕೇಟ್ ಇಲ್ಲ ಅಂತನಂದ್ರೆ ಅವ್ರಿಗೆ ಪ್ರಮಾಣ ಪತ್ರ ನೀಡಲಾಗುವುದಿಲ್ಲ. ಹಾಗೂ ಆ ಪ್ರವರ್ಗಕ್ಕೆ ನಿಗದಿಯಾಗಿರುವ ಸ್ಲಾಟ್ಗಳನ್ನು ಭರ್ತಿ ಮಾಡಲು ಮುಂದಿನ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡುವ ನಿಯಮಾನುಸಾರ ಕ್ರಮವಹಿಸಲಾಗುವುದು. ಸೊ ಇವಾಗ ಇವರು ಏನಾದರೂ ಆ ಥರ ಡಾಕ್ಯುಮೆಂಟ್ಸ್ ಇಲ್ಲ ಅಂದರೆ ನೆಕ್ಸ್ಟ್ ಏನು ಮಾಡ್ತಾರೆ, ನೆಕ್ಸ್ಟ್ ನೆಕ್ಸ್ಟ್ ಅಭ್ಯರ್ಥಿ ಯಾರು ಇರ್ತಾರಲ್ಲ ಹಾಂ ಅವ್ರನ್ನ ಚೂಸ್ ಮಾಡ್ತಾರೆ. ಸೊ ಅಂದ್ರೇನು, ಇವಾಗ ನಮ್ಮ ಎಲ್ ನಾವು ಆನ್ಲೈನಲ್ಲಿ ಅಪ್ಲೈ ಮಾಡ್ತಿರ್ಬೇಕಾದ್ರೆ ಹೇಗೆ ಅಪ್ಲೈ ಮಾಡಿದ್ದೀವಲ್ಲ ಅದೆಲ್ಲ ಡಾಕ್ಯುಮೆಂಟ್ಸ್ನು ಕರೆಕ್ಟಾಗಿ ನೀಟಾಗಿ ಇಟ್ಕೊಂಡು ನಾವೇನು ಮಾಡಬೇಕು, ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಹೋಗಬೇಕು. ಇಲ್ಲ ಅಂತನಂದರೆ ಇಲ್ಲಿ ಇಲ್ಲಿ ಏನು ಅಂದರೆ ಇದು ಒಂದು ಸಮಸ್ಯೆ ಆಗುತ್ತೆ. ಎ ಬಿ ಸಿ ಪ್ರವರ್ಗ A B C R D number ನೋಡಿದರೆ ಅವ್ರಿಗೆ ಗೊತ್ತಾಗ್ಬಿಡುತ್ತೆ, ಹಾಂ ಪ್ರವರ್ಗ ಎ ಯಾರು, ಬಿ ಯಾರು, ಸಿ ಯಾರು ಅಂತಂದೇಳಿ. ಇದು ಸಿಕ್ಕಾಪಟ್ಟೆ ಗೊಂದಲ ಆಗುವ ಒಂದು ತೀವ್ರವಾದ ಸಮಸ್ಯೆ ಅಂತಂದು ಹೇಳಿನ ನಾನು ಈ ಟೈಮಲ್ಲಿ ಹೇಳ್ಬೋದು. ಹೇಗೆ ಅಂದರೆ ಅದು ಒಂಥರ ಅಂತ ಕೈಗೆ ಬಂದಿರೋ ತುತ್ತು ಬಾಯಿಗೆ ಬರಲಿಲ್ಲ ಅಂತಂದು ಹೇಳಿ ಹಾಗೆಲ್ಲ ಮಾಡ್ಕೊಳಕ್ಕೆ ಹೋಗಬೇಡ್ರಿ. ಏನೇ ನಿರ್ಧಾರ ತೊಗೊಳೋದಿದ್ರು ಇವಾಗಲೇ ತೊಗೊಳ್ರಿ. ಅವರು ಇನ್ನೂ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಡೇಟ್ ಇನ್ನೂ ಬಿಡುಗಡೆ ಮಾಡಿಲ್ಲ. ಅಷ್ಟರೊಳಗಡೆನ ನೀವು ಎಲ್ಲರೂ ಸೇರಿ ಒಂದು ತೀರ್ಮಾನ ತೊಗೊಂಡು ಕೆ ಇ ಎದವ್ರ ಹತ್ರ ಹೋದ್ರಿ ಅಂದರೆ ಏನಾದರೂ ಆಗ್ಬೋದು ಅನ್ನೋದು ನನ್ನ ಇಂಟೆನ್ಷನು. ಪ್ಲೀಸ್, ಅಂದರೆ ಇವಾಗ ನೋಡಿರಿ, ಇನ್ ಕೇಸ್ ಏನಾದರೂ ನಮಗೆ ಇಲ್ಲಿವರೆಗೂ ಬಂದು ಆ ಲಿಸ್ಟಲ್ಲೂ ನಮ್ಮ ನಂಬರ್ ಬಂದು ಡಾಕ್ಯುಮೆಂಟ್ ವೆರಿಫಿಕೇಷನ್ ಒಂದು ಡಾಕ್ಯುಮೆಂಟಿಗೋಸ್ಕರ ನಾವು ಇಷ್ಟು ದಿನ ಓದಿದ್ದು ಫೇಲ್ ಆಯಿತು ಅಂತಂದರೆ ನಿಜ ನೆಕ್ಸ್ಟ್ ಟೈಮ್ ನಮಗೆ ಓದೋಕ್ಕೂ ಇಂಟ್ರೆಸ್ಟ್ ಬರಲ್ಲ. ಇನ್ನೊಂದು ಅಷ್ಟು ಓದಿ ಇನ್ನೂ ಎಷ್ಟು ಜನ ಕಾಂಪಿಟೇಟರ್ಸ್ ಹಾಗೆ ಇನ್ಕ್ರೀಸ್ ಆಗ್ತಾರೆ ಹೊರತು ಡಿಕ್ರೀಸ್ ಅಂತೂ ಆಗಂಗಿಲ್ಲ. ಏನೇ ಆದ್ರೂ ಇದೇ ಹೆಂಗೋ ಆಗಿಬಿಟ್ಟಿದೆ, ಏನಾದರೂ ಮಾಡಿ ಪಡ್ಕೋಬೇಕು ಅಂತಂದು ಹೇಳಿ ಏನಾರ ಒಂದು ಬೇಗ ನಿರ್ಧಾರ ತೊಗೊಂಡ್ರಿ ಅಂತಂದರೆ ನಿಮಗೆ ಆ ಕೆ ಸೆಟ್ ಸರ್ಟಿಫಿಕೇಟ್ ಕೈಯಲ್ಲಿ ಬರಬಹುದು. ಓಕೆನಾ friends? So be think think in positive way also. Okay, ಏನಾದರೂ ಒಂದು ಬೇಗ ಡಿಸಿಷನ್ ತೊಗೊಳ್ಳಿ. Okay, thank you.